ತಹಶೀಲ್ದಾರ್ ಕಚೇರಿ ಸ್ವಚ್ಛಗೊಳಿಸಲು ರಾಜ್ಯ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಶಿವು ಬಡಿಗೇರ್ ಆಗ್ರಹ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಒಂದೆಡೆ ಗಬ್ಬೆದ್ದು ನಾರುತ್ತಿದೆ ಈ ಸರ್ಕಾರಿ ಕಚೇರಿ, ಇನ್ನೊಂದೆಡೆ ಈ ಸರ್ಕಾರಿ ಕಚೇರಿ ಮೇಲೆ ರಾಶಿ ರಾಶಿಯಾಗಿ ಬಿದ್ದಿರುವ ಕಸ ಕಡ್ಡಿಗಳ ಗುಡ್ಡ ನೋಡಲು ಭಯಂಕರ ಅಸಹ್ಯವಾಗಿದೆ ಈ ತಹಶೀಲ್ದಾರ್ ಕಚೇರಿ. ಸುತ್ತಮುತ್ತಲೂ ಹೊಲಸು ವಾಸನೆಯಿಂದ ಗಬ್ಬೆದ್ದು ನಾರುತ್ತಿದೆ. ಮತ್ತೊಂದೆಡೆ ದಿನಾಲು ಸರ್ವರ್ ಸಮಸ್ಯೆ, ಅದೇ ರಾಗ ಅದೇ ಹಾಡು. ಏನು ಒಳ ಒಪ್ಪಂದ ಇದೆ ಗೊತ್ತಿಲ್ಲ. ಹನ್ನೆರಡು ವರ್ಷದಿಂದ ರಿಪೇರಿಯಾಗದ ಕೋಮಾ ಸ್ಥಿತಿಯಲ್ಲಿದೆ ಇಲ್ಲಿ ಒಂದು ಜನರೇಟರ್. ದಿನಾಲು ಲಕ್ಷಾಂತರ ರೂಪಾಯಿ ಆದಾಯ ತರುವಂಥ ಈ ಸರ್ಕಾರಿ ಕಚೇರಿಗೆ ಇಂಥ ದುಸ್ಥಿತಿ ಬಂದಿರುವುದು ಆ, ಭಾರಿ ಅಸಹ್ಯತನ. ಇದರಿಂದ ಆಕ್ರೋಶಗೊಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಶಿವು ಬಡಿಗೇರ್ ಧಾರವಾಡ ಗ್ರಾಮೀಣ ಶಾಸಕ ವಿನಯ್ ಕುಲಕರ್ಣಿ ಅವರ ಪತ್ನಿ ಹಾಗೂ ಕೆಎಂಎಫ್ ಸದಸ್ಯೆ ಶ್ರೀಮತಿ ಶಿವಲೀಲಾ ಕುಲಕರ್ಣಿ ಮತ್ತು ತಹಶೀಲ್ದಾರ್ ದೊಡ್ಡಪ್ಪ ಹೂಗಾರರನ್ನು ತರಾಟೆಗೆ ತೆಗೆದುಕೊಂಡರು. ತಮ್ಮ ದೈನಂದಿನ ಕಷ್ಟಗಳ ಬಗ್ಗೆ ಈ ನಾಗರಿಕರು ಇಲ್ಲಿಗೆ ಬರುವಂಥ ಆಗಮಿಸುವಂಥ ಜನರ ಕಷ್ಟಗಳನ್ನು ಮನವರಿಕೆ ಮಾಡಿಕೊಟ್ಟರು ಅವರಿಗೆ. ಕಳೆದ ವರ್ಷ ಅಂದರೆ ಒಂದೂವರೆ ವರ್ಷದಿಂದ ಹಿಂದೆನೇ ಧಾರವಾಡ ಆ, ಉಸ್ತುವಾರಿ ಸಚಿವ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಇಲ್ಲಿ ಆಗಮಿಸಿದಾಗ ಇಲ್ಲಿ ಕನಿಷ್ಠ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ರಿಪೇ ಇದು ಏನು ಪುನರುಜ್ಜೀವನ, ರಿನೋಲೇಷನ್ ರಿನೋಲೇಷನ್ ಅಂತೀವಲ್ಲ ನಾವು, ಆ ಕಾರ್ಯವನ್ನು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದರು. ಆದರೆ ಅದು ಕೂಡ ಠುಸ್ಸಾಯಿತು. ಇದು ಧಾರವಾಡದ ತಹಶೀಲ್ದಾರ್ ಕಚೇರಿಯ ಹಣೆಬರ. ತಹಶೀಲ್ದಾರ್ ಕಚೇರಿಯ ನೂತನವಾಗಿ ನಿರ್ಮಾಣಗೊಂಡ ಹಾಗೂ ರೆಕಾರ್ಡ್ ರೂಮ್ನ ಉದ್ಘಾಟಕರಾಗಿ ಶ್ರೀಮತಿ ಶಿವಲೀಲಾ ಕುಲಕರ್ಣಿ ಆಗಮಿಸಿದಾಗ ನಡೆದ ಪ್ರಸಂಗ. ತಾಲೂಕಾ ರೈತ ಸಂಘದ ಅಧ್ಯಕ್ಷರಾದ ಶಿವು ಬಡಗೇರವರು ಈ ಕುರಿತಂತೆ ತಾಲೂಕಾ ಕಚೇರಿಯ ಅಸಹ್ಯವಾದ ಎಲ್ಲ ಚಿತ್ರಣಗಳನ್ನು ವಿವರಿಸಿ ತಹಸೀಲ್ದಾರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ವೇಳೆ ದುರದೃಷ್ಟವಶಾತ್ ಅಗ್ನಿ ಅವಘಡ ಸಂಭವಿಸಿದರೆ ಎಲ್ಲ ಕಾಗದ ಪತ್ರಗಳು ಸುಟ್ಟು ಕರಕಲಾಗುತ್ತದೆ. ಇದಕ್ಕೆ ಯಾರು ಹೊಣೆ ಎಂದು ಶಿವು ಬಡಗೇರ್ ಕೇಳಿದರು. ನಗರದಲ್ಲಿ ಮೇಲಿಂದ ಮೇಲೆ ವಿದ್ಯುತ್ ತೆಗೆಯಲಾಗುತ್ತಿದೆ. ಇದರಿಂದ ತಾಲೂಕಾ ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಬಹಳ ಮಾನಸಿಕ ಮತ್ತು ದೈಹಿಕ ಹಿಂಸೆ ಆಗುತ್ತಿದೆ. ಸರ್ವರ್ ಮೇಲಿಂದ ಮೇಲೆ ಕೈಗೊಡುತ್ತಿರುವುದು ಯಶ್ ಯಕ್ಷ ಪ್ರಶ್ನೆಯಾಗಿದೆ. ಒಂದು ಕೆಲಸಕ್ಕೆ ನೂರಾರು ಸಲ ಅಲೆದಾಡುವ ದಯನೀಯ ಪರಿಸ್ಥಿತಿ ಇದೆ. ಇದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೂಡಲೇ ತಾರ್ಕಿಕ ಅಂತ್ಯ ಹಾಡಬೇಕೆಂದು ಶಿವು ಬಡಗೇರ್ ಆಕ್ರೋಶಭರಿತವಾಗಿಯೇ ಹೇಳಿದರು. ನಮ್ಮ All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘದ ಧಾರವಾಡ ತಾಲೂಕಾ ಅಧ್ಯಕ್ಷ ಶಿವು ಬಡಿಗೇರ್, ಅಂದಿನ ಬ್ರಿಟಿಷರು ಕಟ್ಟಿದ ಕಟ್ಟಡಗಳು ಇಂದಿಗೂ ಸುಭದ್ರವಾಗಿವೆ, ಸುಂದರವಾಗಿವೆ. ಆದರೆ ನಮ್ಮ ಅಧಿಕಾರಿಗಳ, ಪ್ರಜಾಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದಾಗಿ ಇಂದು ಆ ಕಟ್ಟಡಗಳು ನೋಡಲು ಅಸಹ್ಯವಾಗಿ ಕಾಣುತ್ತಿವೆ. ಇದನ್ನು ದುರಸ್ತಿಗೊಳಿಸಿ ಅಂದವಾಗಿ ಸುಂದರವಾಗಿ ಇಟ್ಟುಕೊಳ್ಳಲು ಆಗುತ್ತಿಲ್ಲ. ಇದೇ ತಹಶೀಲ್ದಾರ್ ಕಚೇರಿ ಮೇಲೆ ಕಸದ ರಾಶಿ ರಾಶಿಗಳನ್ನೇ ತುಂಬಿಕೊಂಡಿದೆ. ಕಳೆದ ವರ್ಷ ಕಾರ್ಮಿಕ ಸಚಿವ, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಭರವಸೆಯನ್ನು ಕೊಟ್ಟಿದ್ದರು, ಇದನ್ನು ಒಂದು ಸುಂದರವಾಗಿ ಮಾಡೋಣ, ಆಮೇಲೆ ಏನೇನು ಸಮಸ್ಯೆ ಇದೆ ಅದನ್ನು ಬಗೆಹರಿಸೋಣ ಅಂತ. ಆದರೆ ಇನ್ನೂವರೆಗೆ ಒಂದೂವರೆ ವರ್ಷ ಆದರೂ ಆಗಿಲ್ಲ. ಪಬ್ಲಿಕ್ ವಾಹಿನಿ ಪ್ರತಿನಿಧಿಗಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ ಶಿವು ಬಡಿಗೇರವರು, ನೋಡಿ, ಮನುಷ್ಯನಿಗೆ ತಾಳ್ಮೆ ಇರಬೇಕು, ಸಮಯಾವಕಾಶ ಕೊಡಬೇಕು. ಆದರೆ ಈಗ ಒಂದೂವರೆ ವರ್ಷ ಭಾಳ ಆಯಿತು. ಆ ಕಾರ್ಮಿಕ ಸಚಿವರು, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು, ಆ ಸಂಬಂಧಪಟ್ಟ ಪ್ರಜಾಪ್ರತಿನಿಧಿಗಳು, ಇವರೆಲ್ಲರೂ ಅಧಿಕಾರಿಗಳು, ಇವರೆಲ್ಲರೂ ಶೀಘ್ರವೇ ಈ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ, ಸರ್ವರ್ ಸಮಸ್ಯೆ ಆಗಲಿ ಅಥವಾ ಗಬ್ಬೆದ್ದು ನಾರುತ್ತಿರುವ ಮೂತ್ರಿ ವಾಸನೆ ಆಗಲಿ, ಆಮೇಲೆ ಈ ಕಚೇರಿ ಮೇಲೆ ರಾಶಿ ರಾಶಿ ಬಿದ್ದಿರುವ ಈ ಸು ಒಂದು ಕಸದ ಗುಡ್ಡವನ್ನು ಶೀಘ್ರವೇ ತೆರವುಗೊಳಿಸಲಿಲ್ಲ ಅಂದರೆ ನಾವು ಈ ಮುಂದಿನ ದಿನಗಳಲ್ಲಿ ಒಂದು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಅದಕ್ಕೆ ತಹಶೀಲ್ದಾರರು ಹಾಗೂ ಸಂಬಂಧಪಟ್ಟ ಪ್ರಜಾಪ್ರತಿನಿಧಿಗಳೇ ಕಾರಣ. ನೋಡಿ, ನಾವು ಇನ್ನು ಮುಂದಿನ ದಿನಗಳಲ್ಲಿ ಕೂಡಲೇ ನಾವು ಅದನ್ನು ಬಗೆಹರಿಸ್ತೀವಿ ಅಂತ ಏನಾದರೂ ಮತ್ತೆ ಆಶ್ವಾಸನೆ ಕೊಡಲು ಬಂದರೆ ನಾವು ಅದನ್ನು ಕೇಳಲ್ಲ.
ಇದು ಫೈರ್ ಪ್ರೂಫ್ ಬೆಂಕಿ ಏನು.
ಯಾಕಂದರೆ ಈಗಾಗಲೇ ಒಂದೂವರೆ ವರ್ಷ ಕಳೆದಿದೆ. ಒಂದೂವರೆ ವರ್ಷ ಭಾಳ ಸುದೀರ್ಘ ಸಮಯ ಇದು. ಈ ಇನ್ನೂವರೆಗೆ ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ, ಸರ್ವರ್ ಸಮಸ್ಯೆ ಬಗೆಹರಿದಿಲ್ಲ, ಜನರೇಟರ್ ಇನ್ನೂ ಕೋಮಾದಲ್ಲಿಯೇ ಇದೆ. ಅಪ್ಪ ಲಕ್ಷಾಂತರ ರೂಪಾಯಿ ಆದಾಯ ತರುವಂಥ ಈ ಕಚೇರಿಗೆ ಈ
ಸರ್, ಸ್ವಲ್ಪ
ಅದು ಇನ್ನೂ ಬೇಕು, ಯಾಕಂದ್ರೆ ಫಸ್ಟ್ ಸ್ಟೆಪ್ ಆಗಿ ಸ್ವಲ್ಪ ಗೌರ್ಮೆಂಟ್
ರೀತಿ ದುಸ್ಥಿತಿ ಬಂದಿದ್ರೆ ಅದನ್ನು ನಂಬೋಕೆ ಆಗೋದಿಲ್ಲ. ಹಾಗಾದರೆ ದೊಡ್ಡಪ್ಪ ಹೂಗಾರ್ ಹಾಗೂ ಸಂಬಂಧಪಟ್ಟ ಪ್ರಜಾಪ್ರತಿನಿಧಿಗಳು ಏನು ಕ್ರಮ ತಗೋತಾರೆ ನಾವು ಕಾಯ್ದು ನೋಡೋಣ.
ಸ್ವಲ್ಪ ಆ ಮೇಡಮ್ ಇದ್ದಲ್ಲಿ ಸ್ವಲ್ಪ ಟಾರ್ಚ್ ಇಡ್ರಿ. ನಮ್ಮ ಶಾಸಕರು
ಈ ಶೀಘ್ರವೇ ಇದನ್ನು ನಾವು
ನಮ್ಮಿಂದ
ಮೇಡಮ್ ಅವ್ರ ಸ್ವಲ್ಪ ಈ ಕಡೆ ಹೊಡ್ರಿ.
ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಘಟನೆ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಶಿವು ಬಡಿಗೇರ ಆಕ್ರೋಶ ಭರಿತವಾಗಿ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ್ದಾರೆ.
ಈಗ ಸ್ಪೀಡ್ ಎಷ್ಟು ಅದಾವ ಅಷ್ಟರೇ ನೋಡ್ಬಾರ್ದು, ಏನು
ಕಾಯ್ದು ನೋಡೋಣ ಮತ್ತೆ ಅವರು ಯಾವ ಕ್ರಮಗಳನ್ನು ಅನುಸರಿಸ್ತಾರೆ.
ಆದ್ರೆ ನಮ್ಗೆ ಏನ್ ಮಾಡ್ಯಾರ, ಯಾಕಂದ್ರೆ ನಾವು ಅದೆಲ್ಲ ಸ್ಕ್ಯಾನ್ ಮಾಡಿಂದ ನಮ್ಗೆ ಲಾಗಿನ್ ಕೊಡ್ತಾರೆ.
ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ಮಂಜುನಾಥ್ ಮಂಗಳಗಟ್ಟಿ, ಮಲ್ಲಿಕಾರ್ಜುನ್ ಹೊನ್ನಾಪುರ್, ಗಂಗಾಧರ್ ಮಾಳಾಪುರ್, ನಾಗರಾಜ್ ಲಕಮಾಪುರ್, ಕಮಲು ಫೂಲ್ವಾಲೆ, ಅಲ್ಲಾಬಕ್ಷ್ ಕ್ಯಾರ್ಕೊಪ್ಪ ಸೇರಿದಂತೆ ಇನ್ನಿತರ ಸದಸ್ಯರು, ಮುಖಂಡರು ಹಾಜರಿದ್ದರು.
ಆ ಲಾಗಿನ್ ತೊಗೊಂಡು ನಮ್ಮ ರೂಮ್ ಅನ್ಸರ್ಟಿಫೈಡ್ ಇದೆ ಅಂತ ಇನ್ನೊಂದು ಸ್ವಲ್ಪ ದಿನದಾಗ ಮೋಸ್ಟ್ಲಿ ಅದಕ್ಕೊಂದು ವೆಬ್ಸೈಟ್ ಆನ್ಲೈನಾಗೆ ಪಬ್ಲಿಕ್ ನೋಡ್ಕೊಳಕ್ ಮಾಡಿ ನಮ್ದು ಏನ್ ಬೇಕು ಡಾಕ್ಯುಮೆಂಟ್ ಅಲ್ಲೇ ನೋಡ್ಕೊಂಡು. ಹಾ,
ಆದ್ರೆ ಈಗ ನಿಮಗ್ ಒಂದ್ ವರ್ಷ ಪ್ರಾಬ್ಲಮ್.
ಈಗ ಒಂದ್ ಸ್ವಲ್ಪ ಮಾಡೋಣ್ರಿ. ಒಂದ್ ದಿನ ಒಂದು ಮೂರ್ನೂರು ನಾಲ್ಕುನೂರು ಮಂದಿ ಬರ್ತಾರೆ. ಒಂದು ಟೂ ಹಂಡ್ರೆಡ್ ಪ್ಲಸ್ ಮಂದಿ ರೆಕಾರ್ಡಿಂಗ್ ಬರ್ತಾರೆ. ನಮ್ಗೆ ಎಮ್ ಆರ್ ಬೇಕು, ಕಂಬೈನ್ಡ್ ಬೇಕು, ಅದು ಬೇಕು, ಹಿಂಗ ಮಂದಿನ. ಸೊ ಒಂದ್ ಸಾಯ ಬಿಟ್ರ ಅಷ್ಟು ನಮ್ಗೆ ಇದನ್ನು ಈಸಿ ಆಗ್ಬಿಡ್ತು. ಈಗ ಉತ್ತಾರಿ ಸೆಕ್ಷನ್ ಮೊದಲು ಬೇಕಾದ್ರೆ ಮೂರು ದಿನ ಉತ್ತಾರಿನೂ ಹಿಂಗೆ ತೊಗೊಂಡು ಜೆರಾಕ್ಸ್ ಮಾಡಿ ಕೊಡ್ತಿದ್ರು. ಈಗ ಆನ್ಲೈನ್ ತಾವ ನೋಡ್ಕೋಬೋದು. ಹಂಗೆ ಓವರ್ ಪೀರಿಯಡ್ ಆಫ್ ಟೈಮ್.
ಸ್ವಲ್ಪ ಟಾರ್ಚ್ ಹಿಡೀರಿ ಎಲ್ಲ ಕಡೆ, ಟಾರ್ಚ್ ಟಾರ್ಚ್ ಆನ್ ಮಾಡ್ರಿ. Thank you madam.
ಯಾರು ಹ್ಯಾಂಡಲ್ ಮಾಡೋದು?
ಹಾಂ.
ಮಟ್ಟಿನ.
ಈ ಆಫೀಸ್
Digitalisation of record. ಹಾಂ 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 ಎಲೆಕ್ಟ್ರಾನಿಕ್ ಆಫೀಸ್, ಇನ್ನು ಪೇಪರ್ಲೆಸ್ ರೀ.
ಈ ಆಫೀಸ್
ಎಲ್ಲಿ ಇದು ಇಲ್ಲ, ಏನಿಲ್ಲ. ಬಂದು ಇದು ಮಾಡೋದು ನಾವ. ಈಗ ಊಟ
ನಮಸ್ಕಾರ ಸರ್. ಕಾಯ್ದೆ ನಮಗೆ ಅಗತ್ಯವಾದ ಇದು ಉಳಿದೈತಿ. ಇದನ್ನೊಂದಿನ ಈಗ ಲಾಡ್ ಅವ್ರು ಏನೇನೋ ಹೇಳಿ ಹೋಗ್ಯಾರ ಮೊನ್ನೆ. ಆಯ್ತರ ಇದನ್ನ ತಕ್ಷಣ ಅದನ್ನ ತೆಗ್ಸಕ್ಕೆ ಹೇಳಿ. ಯಾಕಂದ್ರೆ ಏನಕ್ಕೆ ಕಡ್ಡಿ ಅನಾಹುತ ಏನಕ್ಕೆ, ಆದ್ರೆ ನಮ್ಮ ತಾಲೂಕಿನ, ನಮ್ಮ ಧಾರವಾಡದ್ದು ಎಲ್ಲ ತಾಲೂಕಿನ ಕಾರ್ಯಕರ್ತರು ಎಲ್ಲ ಹೊಲಸು ಅಲ್ಲಿ ಐತಿ. ಆಮೇಲೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಒಂದು ಇದನ್ನ ತಂದ್ರು, ಏನು ಜನ್ರೇಟರ್. ಈ ದಿನಾನು ಕರೆಂಟ್ ವಾರದಾಗ ನಾಲ್ಕೈದು ದಿನ ಹೋಗೇ ಬಿಟ್ಟಿರ್ತಾವ. ಕೆಲಸ ಮಾಡಕ್ಕೆ ಎಲ್ಲರಿಗೂ ತೊಂದ್ರಿನಾಗ ಆ ಜನ್ರೇಟ್ರ್ ಸುಮ್ಮನೆ ಹದಿನೈದು ಲಕ್ಷ ರೂಪಾಯಿನೋ ಬಡ್ದು ಅದನ್ನ ತೊಗೊಂಬಂದ್ರು, ಅದೇನು ಹೊರಕಿಲ್ಲ. ಸರ್ನು ಅದನ್ನ ಗಮನಕ್ಕೂ ತಂದೇವಿ, ಮೀಡಿಯಾದಾಗ ಬಂದೈತಿ, ಎಲ್ಲ ಮಾಡೇವ್ರಿ. ಮತ್ತು ಏನಾರ ನಿಮ್ಮ ಅನ್ಬಂದಿಂದ ಅದನ್ನೊಂದು ಜನ್ರೇಟ್ರ್ ಆತು ಅನುಕೂಲ ಮಾಡಿದ್ರಿ.
ಮಾತಾಡಿ.
ಇವತ್ತು ಹೊಸದರ ಇರಲಿ ಅಥವಾ
ಈಗ ಸರ್ ಮಾತಾಡ.
ಇಲ್ಲ, ಮಾತಾಡ್ಯಾರ್ರಿ.
ಅದನ್ನಾರ ರಿಪೇರಿ ಮಾಡಲಿ, ಇಲ್ಲಿ ಒಟ್ಟು ಜನರಿಗೆ ಅನುಕೂಲ ಆಗುವಂಥದ್ದು ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅಂತ ನಾವು ಹೇಳ್ತೀವಿ. ನೀವು ಬಂದಿದ್ದು ಕೇಳತ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಈಗ ನಿಮ್ ಸಂಬಂಧ ಇವೆ ಇವೆಲ್ಲ ಆಗಿದ್ದು ಈಗ ನಿಮ್ ಸಂಬಂಧನ.
ಇಲ್ಲ ಬಿಡ್ರಿ, ಹೇಳಿರಲ್ಲ, ಆಯ್ತು.
ಹೌದ್ರಿ, ನಮ್ಮ ಸಂಬಂಧ ಇಲ್ಲಿ ಅನಾಹುತ ಇಲ್ಲಿ ಕೆಲಸಗಳದ್ದು ವಿಳಂಬ ಆಗೋದನ್ನ ನೋಡಿದ್ರೆ ಅಜಾಬಕೈತಿ. ನಾ ಭಾಳ ಮಂದಿಗೆ ಎಣ್ಣೆ ಯಾರಿಗೆ ತಡ್ರಿ ಏನಾರ ಹಂಗ ಲೀಡರ್ಸ್ ಆಗಿ ಬಂದು ಹಿಂಗೆ ಅಡ್ಡಾಡಿ ಹೋಗ್ತಾರ್ರಿ. ಇದ್ರ ಬಗ್ಗೆ ಯಾರಿಗೂ ನಿಮ್ ಗಮನಕ್ಕೆ ತರೋದಿಲ್ಲ. ನಾವ್ ಒಂದಿಷ್ಟು ಮಂದಿಗೆ ಅಕ್ಕಾರ ಅಕ್ಕಾರ ಅಂತೇಳಿ ಅಲ್ಲಿ ಹೊಕ್ಕಿರಿ, ಇಂಥವ್ನ ಯಾಕೆ ಸಮಸ್ಯೆ ಹೇಳೋದಿಲ್ಲ? ತಹಸೀಲ್ದಾರ್ ಆಫೀಸಿಗೆ ಒಮ್ಮೆರ ಕರ್ಕೊಂಬರ್ರಿ ಅಥವಾ ಸರ್ವೆ ಆಫೀಸಿಗೆ ಒಮ್ಮೆರ ಕರ್ಕೊಂಡ್ ಬರ್ರಿ, ಸಬ್ ರಿಜಿಸ್ಟ್ರಿಗೆ ಒಮ್ಮೆ ವಿಸಿಟ್ ಕೊಡನ್ರಿ ಅಂತ ನಾನು ಪದೇ ಪದೇ ಹಿಂಬಲಿಗರಿಗೆ ನಾನು ಮೊದಲು ಬರ್ತಿದ್ದೀವಿ, ನಮ್ಗೆ ನಿಮ್ಗೆ ಪರಿಚಯ ಇಲ್ರಿ, ಇದ ಫಸ್ಟ್ ನಾನು ನೋಡಿದ್ದೀರಿ.
ಅಲ್ಲ, ಈಗ
ಅದಕ್ಕೆ ನಿಮ್ಗೆ ದಯವಿಟ್ಟು ಹೇಳತ್ತೀನಿ, ಇದೊಂದು
ಅಧ್ಯಕ್ಷರೇ ಹೇಳ್ಯಾರ ತೋರಿ, ಅಕ್ಕರ್ ಹೇಳ್ಯಾರ.
ಈಗ ಸಬ್ ರಿಜಿಸ್ಟರ್ ಆಫೀಸ್ ಕರೆಕ್ಟ್ ಆಗೈತಿ.
ಕೆಲಸ ಮಾಡಿಸಿ. ಹಾಂ ರೀ, ಈಗೆಲ್ಲ ನಡ್ದಾವ್ರಿ.
ಹಾ, ಈಗ ಇದು ಒಂದ್ ಆರ್ ತಿಂಗಳ.
ಈಗ ಅವು ಅಲ್ಲಿ ಸ ಇದು ಸರ್ವೆ ಆಫೀಸ್ನಾಗಂತೂ ಭಾಳ ಹೊಲ್ಸಟೈತಿ, ಆ ಬಿಲ್ಡಿಂಗು ಹೊಲ್ಸಾಟ ಐತಿ, ಅಲ್ಲಿ ಕೆಲಸಗಾರರು ಹೊಲ್ಸಾಟ ಐತಿ ಸದ್ಯಕ್ಕಿನ ಮಟ್ಟಿಗೆ.
ಆಯ್ತು ಬರ್ರಿ, ಮುಂದೆ ಕೆಲಸ ಐತಿ. ಅಲ್ಲ, ಮನೆಗೆ ಮನೆಗೆ ಬಂದು ಮಾತಾಡೋಣ ಬರ್ರಿ ಸರ.
ಅದಕ್ಕೆ ಅಂಥವು ನಮ್ಗೆ ಇಲ್ಲ ಇಲ್ಲ, ನೀವು ಯಾರು ಮಾತಾಡೋದಿಲ್ಲ. ನಾನು ದಯವಿಟ್ಟು ರೈತರ ಬಗ್ಗೆ ಯಾರು ಮಾತಾಡೋದಿಲ್ಲ.
ನೀವು ಬರ್ರಿ ನಮ್ಮ ಮುಂದಲ್ಲಿ, ನೀವು ಬರ್ರಿ, ನಾವು ಮಾತಾಡೋದಲ್ಲ, ನೀವು ಬರ್ರಿ.
ಹಾ, ನಾವು ದಿನಾನು ನಾವು ಗದ್ದಲ ಅದನ್ನ ಹಾಕ್ತೀವಿ.
ಇಲ್ಲೆಲ್ಲ ಇಲ್ಲೆಲ್ಲ ಮನೆಗೆ ಬರ್ರಿ.
ಇಲ್ಲ, ನಾವು ಇಲ್ಲಿ ಅಂದ್ರೆ ನಾವು ನಾವು ಹಗಲೆಲ್ಲ ಮನೆಗೆ ಬರೋದಿಲ್ಲ.
ಈಗ ಯಾ ಯಾವ ಜನಕ್ಕೆ ಬಂದಾರ?
ಬಾ ನಡಿಪ, ಕರಿಯಾತನ್ ಬರಿಪ, ಬಾ ಮಂಜಾನ.